ನರಿಕತೆ ಮಾಡೋರು ಬಿಟ್ಟವರು ಮಡಾಧಿಪತಿಗಳು ಬಿಟ್ಟವರು ಯಾರನ್ನೂ ಬಿಡಲ್ಲ ವಿಷಯ ಪೂರ್ತಿ ಗೊತ್ತಿದ್ಬೋದ್ರೆ ಪರವಾಗಿಲ್ಲ ಏನೂ ಗೊತ್ತಿಲ್ಲದೆ ಬೈದು ಸುಮ್ಮನೆ ಏ ಅವ್ನು ಸರಿ ಇಲ್ಲ ಅಂತೀವಿ ಏವ್ರಂಗೆ ಅಂದ್ರಲ್ಲ ಎಲ್ರ ಕೈಲೂ ಸರಿ ಎನ್ಸ್ಕೋಬೇಕು ಅಂತ ಏನಾರ ಹೊರಟ್ರೆ ಮೂರ್ಖತನ ಅದು ಯಾರೋ ಒಬ್ಬಂಗೆ ತಿರುಗ್ನೂರವ್ರಿಗೆ ಅನ್ನಿಸ್ತಂತೆ ಅವನಿಗೆ ಇಡೀ ಊರವ್ರ ಕೈಲಿ ನಾವು ಒಳ್ಳೇನು ಹೊಂದ್ಸ್ಕೋಬೇಕು ಏನ್ ಮಾಡಾನೆ ಅಂತ ಅದಕ್ಕೆ ಅವನು ಒಬ್ಬ ಸ್ನೇಹಿತನ ಕೇಳ್ದ ಇಡೀ ಊರು ಜನವೆಲ್ಲ ನನ್ನ ಹೊಗಳಬೇಕು ಏನು ಮಾಡಣ್ಣ ಹೇಳು ಅಂತ ಆ ಸ್ನೇಹಿತ ಒಂದು ಉಪಾಯ ಹೇಳ್ಕೊಟ್ಟ ಅವನಿಗೆ ನೋಡು ನಾನು ಹೇಳ್ದಂಗೆ ಮಾಡು ನೀನು ಇಡೀ ಊರೆಲ್ಲ ನೀನು ಹೊಗಳ್ತದೆ ಏನು ಮಾಡಣ ಹೇಳು ಏನಿಲ್ಲಪ್ಪ ನೀ ಸ್ಕೂಲ್ ಕಟ್ಟಿಸ್ತೇ ಬಸ್ ಸ್ಟ್ಯಾಂಡ್ ಕಟ್ಟಿಸ್ತೇ ದೇವಸ್ಥಾನ ಕಟ್ಸ್ತೆ ಅಂದರೆ ಹೊಗಳೋದಿಲ್ಲ ಅವ್ರವ್ರ ಕೈಗೆ ಕಾಸು ಕೊಟ್ಬಿಡು ಎಷ್ಟು ಕೊಡೋಣ ಅಂದ ಐನೂರು ಸಾವಿರ ಕೊಟ್ಟರೆ ಹೋಗೋದಿಲ್ಲ ಒಂದು ಹತ್ತು ಸಾವಿರ ಕೊಡಬೇಕು ಒಂದೊಂದು ಮನೆಗೆ ಹತ್ತು ಹತ್ತು ಹ್ಞೂ ಕೊಡಬೇಕು ಯೋ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬೇಕಾಯ್ತದಲ್ಲಪ್ಪ ಅಂದ ಅಪ್ಪ ನೀವು ಒಳ್ಳೆ ನೋನ್ಸ್ಕೆ ದುಡ್ಡು ಕೊಟ್ರೆ ಕಣೋ ಅಂದ ಆ ದಣ ಬರ ಹೋಗ್ರು ಆಯ್ತದ ಹೋಗು ಬಂದೂರಲ್ಲಿ ಸೈಟ್ ಅದೇ ಮಾರೇ ಬಿಡ್ತೀನಿ ಅಂದ ಮಾರ್ಬಿಡೋದಾಗೆ ಅಂದ ಅವನು ಸೈಟ್ ಮಾರ್ಬಿಟ್ಟು ದುಡ್ಡು ತಂದ ನಾಳೆ ಬೆಳಿಗ್ಗೆ ಹಬ್ಬ ಊರಲ್ಲಿ ಊರು ಸುತ್ತ ಬರ್ತಾವನೆ ನಮಸ್ಕಾರ ಅಣ್ಣ ಅನ್ನೋದು ಹತ್ತು ಸಾವಿರ ರೂಪಾಯಿ ಕೈ ಕೊಡೋದು ಇದ್ಯಾಕಪ್ಪ ಅಂದರು ಕೆಲವರು ಅಣ್ಣ ಏನೋ ನನ್ನ ಸಂತೋಷಕ್ಕೆ ಏನೋ ನಾ ಸಂಪಾದನೆ ಮಾಡೋದು ನಮ್ಮ ಊರರಿಗೆಲ್ಲ ಕೊಡಬೇಕು ಅನ್ನಿಸ್ತು ಕೊಡ್ತಾವನೆ ಅಣ್ಣ ತಗೊಳ್ಳಿ ಅಣ್ಣ ಅಂತ ಕೆಲವ್ರು ಆಯ್ತು ಬಿಡಪ್ಪ ದೇವ್ರೊಳದು ಮಾಡಿ ತೀರ್ಮಾಡಿ ಕಣ್ರು ಕೆಲವ್ರು ಅಲ್ಲೂ ಕಾಳು ನನ್ನ ಮಕ್ಕಳು ನಾನು ಹಿಂಗೆಲ್ಲ ಮುಟ್ಟುದಿಲ್ಲ ನನ್ನ ಹಿಡ್ತಿ ಕೈ ಕೊಟ್ಬಿಡು ಅಂದರು ಎಂಥ ಧರ್ಮಾತ್ಮರು ಉಟ್ಟವ್ರೆ ಅಂದರೆ ఎలక్షన్వ్ దుడ్డుతాక్రం అంతా నన్ను ముట్టాలి కై కొట్టు అల్లూ కొట్ మేలు ఇసుకొల్ పుణ్యాత్మ ఈ ఇస్కండవ్ దొడ్కళ్ళవను ఇ ఊరి హావర హండ్రీ ఎల్క హంచబుట్ బి ఎవరి దుడ్డు హంచే ఇద్దర ఏ స్థాన మార్కండ బిళి బట్టె హాక నడమే నమాక్షద గంధ తిలక ఇట్కండు ఏ తురుగునూరు బీదీలు అయితవనే ಅಯ್ಯಂಗಸರು ಅಯ್ಯೋ ಯೋವಾ ಧರ್ಮಾತ್ಮ ಯಾವ ತಾಯಿ ಆತ್ಮಗನಪ್ಪಾ ನೀನು ಆ ಕಿತ್ಕೂ ಕಾಲದಲ್ಲಿ ಹತ್ತು ಸಾವಿರ ಕೊಟ್ಟಲ್ಲ ಪುಣ್ಯಾತ್ಮ ದೇವ್ರು ಒಂದು ಭಾಗ ನೀನೊಂದು ಭಾಗ ಕಣಪ್ಪ ನೀ ಚೆನ್ನಾಗಿರ್ಬೇಕಪ್ಪ ನೀ ಚೆನ್ನಾಗಿರ್ಬೇಕಪ್ಪಾ ಅಂದ್ರು ಆ ಆಹಾ ಏನು ಹೊಗಳಿಕೆ ಕೇಳಕಂಡು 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 ಹೋಯ್ತಿದ್ದ ಆನಂದ ಆಗ್ಬಿಡ್ತವನಿ ತುಂಬ ಸಂತೋಷ ಆಗೋಯ್ತವನಿ ಆ ಸ್ನೇಹಿತರ ಹತ್ರ ಬಂದು ಹೇಳ್ದ ನೋಡ್ದ ಹೆಂಗೊಗಳ್ರು ಅಂದ ಇನ್ನೊಬ್ಬ ಫ್ರೆಂಡ್ ಅಂದ ನೋಡಪ್ಪ ನೀನೇನು ಕೊಟ್ಟಿದ್ರು ಮುಂಚೆ ಹೋಗಿದ್ರು ಕೇಳಿಸ್ಕಂಡೆ ಇಂಚರು ಕೇಳಿಸ್ಕೋಬೇಕು ನೀನು ಜನನಂದರು ಅಂತ ಗೊತ್ತಾಯ್ತದೆ ಅಂದ ಹಾಗಂದ್ರೆ ಅವ್ರು ಮುಂಚೆ ಓಡಾಡಬೇಡ ಅವ್ರು ಕಾಣ್ತಿರೋ ಜಾಗದಲ್ಲಿ ನಿಂತ್ಕೋ ಅವ್ರೇನು ಮಾತಾಡ್ತಾರೆ ಕೇಳಿಸ್ಕೊ ಅಂದ ಅಲ್ಲಿ ನೋಡ್ದೆ ಓಟ್ಲ ಹತ್ರ ಟೀ ಕುಡಿತಿದ್ರು ನಾಲ್ಕು ಜನ ಹೋಗಿ ಪೆಟ್ಟಿ ಅಂಗಡಿ ಇಂಚರ್ ಊತ್ಕೊಂಡು ಊದ್ಕೊಬಿಟ್ಟ ಅವನು ಅಲ್ಲಬ್ಬ ಶುರು ಮಾಡ್ದಲೋ ನೆನೆ ಇತ್ಕಿದಂಗೆ ಆ ಮರಿಗೋಡನ ಮಗ ಹತ್ತು ಸಾವಿರ ಕೊಟ್ಟನಲ್ಲ ಕಳ್ಳನ ಮಗ ಎಲ್ಲಿ ತಂದಿರ್ಬೋದು ಅಂದ ಅವನು ಇವನು ಅಂದ್ಕಂಡ ನಮ್ಮ ಅಪ್ಪನ ಮನೆ ಸೈಟ ಮಾರ್ಬಿಟ್ಟು ನಾತಾನೆ ಕಳ್ಳನ ಮಗ ಅಂತವನಲ್ಲಿ ಇವನು ಅಂದ ಇನ್ನೊಬ್ಬ ಬಂದ ಸುಮ್ಮನ್ ಟೀ ಕುಡಿಯೋ ಅವ್ರ ತಾತನ ಮೂರನೇ ಅರ್ಧ ಹಾಳು ಮಾಡಿದಾಗ ನಾ ಕಳ್ಳನ ಮಗ ಕೊಟ್ರು ಕೊಡ್ತಾನೆ ಅಂದವನು ನಮ್ಮ ತಾತ ಯಾವಾಗ ಹಾಳು ಮಾಡಿದ್ನಪ್ಪ ಎಂತಮ್ಮ ತಂದ್ಬಿಟ್ನು ನೊಂತ್ಕ ಬಂದ್ಬಿಟ್ಟ ಕಣ್ಣೀರು ಹಾಕೊಂಡು ಅವು ಏ ಕಣೋ ಅಂದ ಅವನಂಗ ಅವನ ಕಡ್ ಬಿಡು ಅಲ್ಲೋಡು ಅಲ್ಲೊಂದು ನಾಲ್ಕು ಜನ ಹೆಣ್ಮಕ್ಳು ಆ ಮನೆ ಜಗಲಿ ಬಟ್ಟೆ ಕಟ್ಟೆ ಮೇಲೆ ಕೂತ್ಕ ಏನೋ ಮಾಡ್ತಾವ್ ನೋಡಲ್ಲಿ ಅಲ್ಲೋ ಗ್ವಾಡೆ ಬರಲಿ ನಿಂತ್ಕೋ ಅವ್ರೇನಾದ್ರು ಕೆಳಸ್ಕೊ ಅಂದ ಆ ಜಗಲಿ ಕಟ್ಟೆ ಮೇಲೆಲ್ಲ ಅಕ್ಕಿಯವರಾಗಿನೋ ಏನೋ ಸೋಸ್ತಾ ಕ್ಲೀನ್ ಮಾಡ್ತಾ ಕೂತಿದ್ರು ಏನೋ ಗೋಡೆ ಮೇಲೆ ನಿಂತ್ಕಂಡ ಅಲ್ಲೊಬ್ಳು ಶುರು ಮಾಡಲು ಸಾಕಾಕ ಅವ ಅಣ್ಣ ಎತ್ಕಿದಂಗೆ ತಸರ ಕೊಟ್ಟನಲ್ಲ నగేనో అనుమాన యారవ కొట్టే నం యాకొ అనుమాన అంద ఇకందే అయ్యో దేవరంతే మనసా హ అందబుట్ ఈ అనుమాన బందే మధ్యాహ్నల్ నడు మధ్యాహ్నల్ అదికి ఇన్నోబళు అంద జయ సుమ్ గూడ బుడ్సూ గవర్మెంట్ లక్ష బంది అంతే తొమ్మిది తొంభత్ నుంగ్బుట్ కొట్టవనే అంద ధూ తగ్దీ తల మేలు ఉయికవను ఎంత హుచ్చకెల్సార్కణపాడి ನಾವೇನಾದ್ರೂ ಒಳ್ಳೇದು ಮಾಡಿ ಕೊಟ್ರೆ ಅನುಮಾನ ಬಂದ್ಬಿಡ್ತದೆ ಕೆಲವಿಗೆ ಇದು ದೊಡ್ಡ ಸಮಸ್ಯೆ ಈಗ ಏ ನಾ ದೇವಸ್ಥಾನಕ್ಕೆ ಐದು ಲಕ್ಷ ಆಗ್ತೀನಿ ಅಂದರೆ ಹೆಂಗಾಗ್ತಾ ಯಾಕೆ ತಂದ ಎಲ್ಲಿ ತಂದ ಹುಡ್ಕ್ಯಾಡಾಕ್ ಬಿಡ್ತಾರೆ ಬೆಳಗು ನಿಂತು ಬರೋದಿಲ್ಲ ಅವ್ರಿಗೆ ಏನಾದ್ರೂ ಸಿಕ್ಕದ ತಪ್ಪು ಅಂತ ಶುರು ಶುರುವಾದ್ರು ನೋಡಿ ನಿಜವಾಗಿಯೂ ಧರ್ಮ ಕಾರ್ಯ ಮಾಡಬೇಕಾದ್ರೆ ಧರ್ಮದ ಮಾರ್ಗದಲ್ಲಿ ಸಂಪಾದನೆ ಮಾಡಿ ಮಾಡಿದ್ರೆ ಒಳ್ಳೇದು ಹನ್ನೆರಡು ಜನ ಹಾಳು ಮಾಡಿ ಹನ್ನೆರಡು ಮನೆಗೆ ನೆಮ್ಮದಿ ಹಾಳು ಮಾಡಿ ಯಾವುದೋ ಒಬ್ರಿಗೆ ಸಂತೋಷ ಕೊಟ್ಟೆ ಒಬ್ರಿಗೆ ಧರ್ಮ ಮಾಡ್ಬಿಟ್ಟೆ ಪರ ಮಾಡಿದ ಅಕ್ಕಿ ಕೊಡಿಸ್ಬಿಟ್ಟೆ ಅಂದರೆ ಒಳ್ಳೇದಾಗಲ್ಲ ಅದು ಸಮಾಜ ಸೇವೆ ಅಂದರೆ ಸಮಾಜದ ಸರ್ವರಿಗೂ ಹಿತ ಬಯಸೋನು ಸಮಾಜ ಸೇವಕ ಆಗ್ತಾನೆ ಈಗೇನಾಗದೆ ಅಂದರೆ ಎಲ್ಲೋ ಸೇರ್ಕೊಂಡು ಅನಾಚಾರ ಮಾಡಿ ಎರ್ಗೂ ಅನ್ಯಾಯ ಮಾಡಿ ಎಲ್ಲೋ ದುಡ್ಡು ಬಂದು ಊರಿಗೆ ಹಂಚ್ಬಿಟ್ರೆ ನೀ ಸಮಾಜ ಸೇವಕ ಅಂತ ಒಪ್ಕೋತೀವಿ ಅಲ್ಲ ನಾವೇನೋ ಒಪ್ಕೋತೀವಿ ವಿಧಿ ಇಲ್ಲ ಒಪ್ಪಲೇಬೇಕು ಇನ್ನು ಬೈಕ್ ಆದದ್ದು ಒಪ್ಕೊಂಡು ಆದರೆ ಮಾಲಿಂಗೇಶ್ವರ ಒಪ್ಕೋಬೇಕಲ್ಲ ರಾಕಸಮ್ಮ ಒಪ್ಕೋಬೇಕಲ್ಲ ಚೌಡೇಶ್ವರಿ ಒಪ್ಕೋಬೇಕಲ್ಲ ನಡಗದ್ದೇಶ್ವರ ಲೆಕ್ಕಕ್ಕೆ ಸಿಗಬೇಕಲ್ಲ ಅದು ಅದಕ್ಕೆ ಯಾವತ್ತು ಕೂಡ ಬಂದಗಳೇ ಅಲ್ಲ ಮೆಚ್ಚೋಕೆ ಅಂತ ಹೊರಟ್ರೆ ಭಗವಂತ ಮೆಚ್ಚುವಂಥ ಕೆಲಸ ಮಾಡುವ ಇಡೀ ಗ್ರಾಮ ನಾನು ಹೊಗಳಬೇಕು ಜನೆಲ್ಲ ಹೊಗಳಬೇಕು ನಾನು ಮಾಡಿದ ಕತೆ ಎಲ್ಲಕ ಇಷ್ಟ ಆಗಬೇಕು ಅಂದರೆ ತಪ್ಪಾಗುತ್ತೆ ಅದು ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಯದ್ಭಾವಂ ತದ್ಭವತಿ ಆಗಲಿಕ್ಕೆ ಸಾಧ್ಯ